ತರಬ ದಳವನ ಹಂಗ ಎಲ್ತಾರ ಹೊಡ್ಕೊಂಡ್ ಹೋಗಿ ಊರ್ ದಂಡಿಗೆ ತರಬದ್ ಬಿಟ್ಟು ಊರಾಗ ಹೊಡ್ಕೊಂಡ್ ಹೋಗಾವ.
ನಡು ಊರಾಗ ಹೋದ್ರ ಬಾಳಿಕಾರ ಬಂದಾರಂತ ಮಂದಿರ ಕೂಡ್ತಾರ, ಇಲ್ಯಾರ ಹೊರಗ್ ಬರ್ಬೇಕು?
ಹಾ ಹಾ ಆತಾಳ ವ್ಯಾಪಾರ ಮಾಡ್ಬೇಕಿನ.
ಹಾ ತಗೋ ನೀನ್ ಬಾಳಿಕಾಯಿ.
ಅಯ್ಯ ನಿನ್ನ ಸೆಟ್ಟಿ ಬ್ಯಾನೆ ಬರ್ಲಿ ಕುಕ್ಕರ್ಸ್ತೇವ ಮುರಿಯಂಗಿಲ್ಲನ.
ರೊಕ್ಕ ತಾ ರೊಕ್ಕ, ಅದಕ್ಕ ನಿಮ್ನ ಇಳ್ಸಾಕ್ ಬರ್ದು ಅಲ್ಲಿ ಹತ್ರ ಹೊಳ್ಳಿ ಹೋಗಾಗ ಏನ್ ಹೊತ್ಕೋತ ಹೋಗ್ಲೇನ ಗಾಡಿ? ಅದಕ್ಕ ನೂರ್ ರೂಪಾಯಿ ತಾ ಅಂತ ಹೇಳ್ತೇನೆ.
ಎದಕ್ ಬೇಕು ರೊಕ್ಕ?
ಎಣ್ಣೆ ಹಾಕಾಕ.
ಆ ಎಣ್ಣೆ ಹಾಕಾಕ? ಎದ್ರ ಎಣ್ಣೆ? ಮನ್ಯಾಗಟ್ಲೆ ಎಣ್ಣೆ.
ಅಂದ್ರ ನೀ ಬಾಳಿಕಾಯಿ ಮಾರ್ಕೊಂಡ್ ಬರ್ ಮಟ ಇಲ್ಲೇನ ಹೆಣ ಕೂತಂಗ್ ಕುಂಡ್ರಲೇನ?
ಬಾಳೆಕಾಯಿ ನೀ ಅರ್ಧ ನನಗ ಅರ್ಧ.
ನಿಂದೊಳೆ ಆತ್ಲ ನಿನ್ ಬೇಡ ಹರ್ಯಾಗ ನಾವಳೆ ಬನ್ನಿ ಸೈಕಲ್ ಮೋಟರ್ ತಗೊಂಡ.
ಹಾ ನಿನ್ನ ಅರ್ಧ ನೀ ತಕೋ, ನನ್ನ ಅರ್ಧ ನನಗ್ ಹಾಕ.
ಏನ ಅರ್ಧ ಹಾಕ್ತಾರು? ಇನ್ನೊಮ್ಮೆ ಯಾವಾಗ ಬಾಳಿಕಾಯಿ ಮಾರಾಕ ಊರಾಗ ಬಿಟ್ಟು ಬಾ ಅಂತ ಹೇಳಕ್ಕೆ ಅದೊಂದ್ ನೋಡಿಲ್ಲ ಮಗಳ.
ಹಂಗ ಹಂಗ್ಯಾಕ್ ಉಗ್ಯಾಕತ್ತದಿ? ಆ ಸಾವಕಾಶ ಇಡಾಕ್ ಬರಂಗಿಲ್ಲನ? ಹಂಗ ಪಡ ಪಡ ಉಗಿದ್ರ ಮುರ್ದ್ ಹೋಗಂಗಿಲ್ಲ. ಯಾರ್ ತಗೊಳಾರ ತಗೋಂಗಿಲ್ಲ ಬಾಳೆಕಾಯಿ.
ಇದ ಊರೈತಿ, ಇದನ್ನ ಎಲ್ಲಾರ ತೋಟದಾಗ ಹಾರಾಡಿ ತಿಳ್ಕೊ, ಇಣಕ ಹೆಣನ ಕೇಳ್ತೀನಿ ನೀನ. ಊರೈತಿ ಅಂತ ಬಾಯ್ ಮಾಡುವಲ್ಲಿಗೇನೆ.
ನಿನ್ನ ನಿನ್ನ ಸುಮ್ಮ ನಾನು ನನಗ್ ಕೊಡು, ನಿನ್ನು ನೀ ಒಯ್.
ಬಾಳ ಐತಿ ಬಾ ಮಗಳ, ಚಂಚಿಕ ಐತಿ ಬಾ ನಿಂದ ಹಾರಾಡಕ್ಕಿತ್ತ.
ಹಾ ಇರ್ತೈತಿ ಚಂಜಿಕ.
ಈಗ ಬಂದಲ್ಲ ನಾಯಿಗೈತ್ಲೆ ನಿನ್ ಬೆನ್ ಹತ್ತಿ ಚಂಜಿಕ್ ಹಾರಾಡಕ್ಕಿತ್ತ ಏನೈತಿ ನೋಡ್ತಾ ನಿಂದ.
ಹಸಿವು ಹಸಿವ ಕೊಡ್ಬೇಡ ನನಗ್ ಹಣ್ಣ ಹಾಕಲೆ.
ಹೆಂಗಸ್ತದ ಜಾಬದ್ ರಗಡದದಿ ಮಾರ್ಕೊಂಡ್ ಬಾ ಮಂದಿಗೆ ಏನ್ರ ಹೇಳಿ ಸಾಕ್ ಬಿಡಿದ್ರಾಗ ಏನ್ ಉಳಿತಾನೆ ಎಲ್ಲ ನೂರ್ ರೂಪಾಯಿದವ್ರು ಉಳಿಬೇಕಲ್ಲ ಇಲ್ಲಿ ಎಲ್ಲ ನೀ
ಇಂದ ಬಾಳೆಕಾಯಿ ತುಟ್ಟಿ ಮಾರ್ತಾವ. ಆಷಾಢ ಏಕಾದಶಿ ಐತಿ. ಹಾ ನೀ ಸಿಕ್ಕಂಗ ಸೈ ಹಂಗ ಕೊಡ್ಬೇಡ, ತುಟ್ಟಿ ಹಂಗ ನೂರ್ ರೂಪಾಯಿ ಡಜನ್ ಮಾರ್ಬೇಕ.
ಗೊತ್ತೈತೆ ಹೆಂಗ್ ಮಾರ್ದ, ನೀ ನನಗ್ ಬುದ್ಧಿ ಹೇಳಕ್ ಬರ್ಬೇಡ.
ಎಲ್ಲಾರ ಬಾಂಡ್ ಪಟ್ಟಿ ರೊಕ್ಕ ಕೊಟ್ಟೈತಿ.
ನೋಡಿಲಿ ನಾ ಮಾರ್ಕೊಂಡ್ ಬರೋಟಿ ಇದ್ದ ಬಂದಿದಿ ಬಂದ ಹಾದಿ ಇಲ್ಲಕಾರ ಬಿಟ್ಟು ಹೋಗ್ಬಿಡವನ.
ಹಾ
ಹ್ಯಾಂಗ ನಡ್ಕೋತಾರ ಬಾ ಉಳ್ಕೋತಾರ ಬಾ ಮನಿಗೆ,
ನೀ ಮೊದಲು ಮಾರ್ಕೊಂಡ್ರ ಬರೋಗ್.
ಗೊತ್ತೈತಿ ಹೋಗ.
ಹಾ ಹೋಗ್,
ಈಗ ನೀ ಮುರ್ತಿಯ ನೋಡಿನ,
ಸಾವಕಾಶ ನಡಿ, ಲಡ ಲಡ ನಡಿಬೇಡ.
ನೀ ಯಾವ ಓಣ್ಯಾಗ ಹೋಗಿ ನಾನು ಬೆಣ್ಣ ಹತ್ತಿ ಬರಾಕ್ತಿದ್ದಿಲ್ಲ.
ಅಲ್ಲಿ ಹೋಗಿ ನೀವೊಂದ್ ಓಣ್ಯಾಗ ಹೋಗಕ್ಕೆ ನಾಯೊಂದ್ ಓಣ್ಯಾಗ ಹೋಕ್ಕನ.
ಹಾ ನೀನು ಅದ ಮನಿಗ್ ಮಾರು, ನಾನು ಅದ ಮನಿಗ್ ಮಾರ್ತಾನೆ, ಚಂದ ಆಕತಿ ವ್ಯಾಪಾರ.
ಹ್ಮ್ ಏನ ನಿನ್ ಸುಟ್ಟಿ ಇಲ್ಲ ಒಂದ್ ಈಟರ.
ಕೈ ಅದು ಮಾಡಿ ಮಾತಾಡ್ಸ್ಬೇಡ ಊರಾಗ ನನಗ ಹೇಳ್ತಾರ ಮತ್ತ
ಆ ಬಾಳೆಹಣ್ಣು ಬಾಳೆಹಣ್ಣು ಅನ್ಬೇಕ, ಹಂಗ ಮೂಕ್ಲೆ ಹೋದ್ರ ವ್ಯಾಪಾರ ಆಗಂಗಿಲ್ಲ ಮತ್ತ.
ಗೊತ್ತೈತಿ ಬಾರ ನನಗ ನನಗ ನೀ ಹೇಳಕ್ ಹೋಗ್ಬೇಡ.
ಹಾ
ಬಾಳಿಕಾಯಿ ಬೇಕನ್ರಿ ಬಾಳಿಕಾಯಿ?
ಬಾಳೆಹಣ್ಣು ಬಾಳೆಹಣ್ಣು
ಏ ಬಾಳಿಕಾಯ ಬರಿಲಿ
ಬಾಳೆಹಣ್ಣು ಬಾಳೆಹಣ್ಣು
ಬಾಳಿಕಾಯಿ ಬೇಕ್ರಿ?
ಬರಿಲಿ.
ಜವಾರಿದವ್ರಿ, ಪೇವರ್ ಜವಾರಿ ರೀ.
ಜವಾರಿದವನ್ನ
ನಿನ್ನು ಹೆಂಗ ನಿನ್ನು ಹೆಂಗ ರೇಟ್?
ಶಂಬರ್ ರೂಪಾಯಿ ಡಜನ್ ರೀ.
ನೂರ್ ರೂಪಾಯಿ ಡಜನ್ ರೀ.
ಜವಾರಿದಾವ್ರಿ ಇವತ್ ಅದ್ರಾಗ ಏಕಾದಶಿ ಐತಿ, ತುಟ್ಟಿದವ್ರಿ ಬಾಳಿಕಾಯಿ.
ಒಂದ್ ಟ್ರೇಕ ಎರಡ್ ಸಾವಿರ ರೂಪಾಯಿ ಬಿದ್ದೈತಿ ಅಣ್ಣ.
ಶಂಬರ್ ರೂಪಾಯಿ ಡಜನ್ ನೀವು ಬಾಳೆಹಣ್ಣ.
ಹಾ ಜವಾರಿ ಹಂಗ ತುಟ್ಟಿರ್ಲಿ ಮತ್ತ.
ಏ ತಮ್ಮ, ನಮ್ಮ ಸಣ್ಣ ಹುಡುಗರ ಮೊಮ್ಮಕ್ಕಳ ಸ್ವಾಮಾನ ಆಗ್ಯಾವ ಇವು ಬಾಳೆಕಾಯ.
ಹಿರ್ಯಾರ ಇವ ಹೆಬ್ರೇಡ್ ಅಲ್ರಿ, ಇಡ್ಡಿಡ್ದಮ್ಮ ಇಟ್ಟುದ್ದ ಬರಾಕ.
ಹಾ
ಇವ ಜವಾರಿದಾವ್ರಿ, ನೀವ್ ಹೇಳ್ದಂಗ ಅಟ್ಟ ಇರೂರಿ ಇವು.
ಜವಾರಿದ ನೋಡ್ಲ ಅಣ್ಣ, ನೋಡು ಹೇಬ್ರೇಡ ದೊಡ್ಡ ಇರ್ತಾವ, ದಮ್ ಇರ್ತಾವ.
ನೀವ್
ಇವ ಜವಾರಿ ಬಾಳೆ ಹಣ್ಣದಾವ.
ತೋರಿ.
ಅಲ್ಲ, ಇವು ಚಿಕ್ಕ ಚಿಕ್ಕ ಬಿದ್ದಾವ, ಮ್ಯಾಲ ಕೊಳತಂಗ ಆಗ್ಯಾವ. ಆ
ಯಾ ನಾವ್ ಔಷಧ ಅದು ಹೊಡ್ಯಾಂಗಿಲ್ರಿ ಅವಕ್ಕ. ಮಂದಿ ಔಷಧ ಹೊಡ್ತಂತಾರ, ನಾವ್ ರೈತರದು ಇತನ್ಯಾಕ ಹೊಡ್ರಿ?
ನೋಡಲ್ ಮ್ಯಾಲ ಇರಿ ಬ್ಯಾಡಕತ್ಯಾವ.
ಏ ಮತ್ ಬೆಲಚಿಗ ಇರಿ ಹತ್ತೋರ್ಲಿ.
ಮೂವತ್ತೈದು ರೂಪಾಯಿ ಕೊಡ್ತಾನ ನೋಡು.
ಹೋಗ ಪರಾಣಿ ಹೋಗ ದೌಳವಣ ಮೂವತ್ತೈದ್ ರೂಪಾಯಿ ಕಸ ತಗ್ಸಿದ ಕೂಲಿ ಬರಂಗಿಲ್ಲ ಕೂಲಿ.
ಯಬಡಿ ಒಂದ್ ಬಾಯಿ ಹಿಡಿದು ಕಸಾತಿಗೆ ಅಲ್ಲಿ ಮೂವತ್ತೈದು ರೂಪಾಯಿಕ.
ಹಾ ಪಗಾರ ಹೆಂಗ ಈಗ ಗೊತ್ತಿರ್ಬೇಕಲ್ಲ, ಈಗ ಮೂರ್ ನೂರ್ ರೂಪಾಯಿ ಎಣ್ಣೆಳಗೆ.
ಎಂದ್ ಬಾಯ್ ಎಂದ್ ಬಾಳಿಕಾಯಿ ತಿಂದದಿಲ್ಲ ಏನ್ ಇವತ್ತ ತಗೊಳಕ್ತಿದೀವ?
ನೋಡಿಲಿ ಇವ್ರ ಜೋಡಿ ವ್ಯಾಪಾರ ಆಗುದಿಲ್ಲ. ನೀ ಒಂದ್ ಓಣಿಗ್ ಹೋಗ, ನಾ ಒಂದ್ ಓಣಿಗ್ ಹೊಕ್ಕನ.
ಏನ್
ಏನ್ ನೀವು ಜಗಳಕ್ಕೆ ಬಂದರಿ ಏನ್ ವ್ಯವಹಾರ ಮಾಡಕ್ ಬಂದರಿ ಈ ಊರಿಗೆ?
ನಾವ್ ವ್ಯಾಪಾರ ಮಾಡಾಕ ಬಂದೀವ್ರಿ.
ಆ
ಬೇಡಾಕ ಅನುಕೂಲ ಯಾಕೈತಿ? ನೂರ್ ರೂಪಾಯಿ ಎಲ್ಲಿ ನೀ ಎಲ್ಲಿ ಬೇಡತ್ತಿದಿ, ಎಲ್ಲಿಂದ ಎಲ್ಲಿ?
ಇಡ್ಡ ದಮ್ಮ ಇಟ್ಟುದ್ದ ಹೇಳಿದ್ಲ್ಯಾ ಇಪ್ಪತ್ತು ರೂಪಾಯಿಗೆ ಡಜನ್. ಮಳ್ಳ ಮನಿಗೆ ಬಂದಿರ ಹರೆ ಹೊತ್ತ ತಗೋರಿ ಅಂತ ಹೇಳಿ ನಾನ ಬ್ಯಾಡ ಅಂತೇಳಿ ಹೊಳ್ಳಿ ಕಳ್ಸೀನಿ. ಏನೋ ಹೊಸ ಮಕ ನೋಡಿ ಹೊಸ ಗಿರಿಕತಿ ವ್ಯವಹಾರ ಮಾಡಕ್ ಬಂದ್ರ ಏನ್ ಬಾಯಿ ಬಂದಂಗ ಮಾತಾಡ್ತಾಳ.
ಹೋಗ ದೌಳನ ಹೋಗ, ಅಲ್ಲೇ ತಗೋಗ, ಹಂಗ ಯಾಕೆ ಕೊಡುವಾರಕ ತಗೊಂಡ್ ಬಾ.
ಅಲ್ಲೇ ನಿನಗ ಇಡ್ಡಿಡ್ದಮ್ಮ ಇಟ್ಟು ತಿಂದ್ರ ಅಡ್ಡಿ ಐತಿ, ಹತ್ರ ತಿನ್ನ ಹೋಗ.
ಹಾ
ಈ ತಿನ್ನೋದು ಗೊತ್ತಿಲ್ಲ ಇದಕ್ಕ.
ಜವಾರಿ ಬಾಳೆಹಣ್ಣು ಅದಾವು, ನೂರ್ ರೂಪಾಯಿ ಕೆಳಗ್ ಕೊಡಂಗಿಲ್ಲ.
ಏ ತಂಗಿ, ಹೊತ್ಕೋಬೇಡ, ಇಳಿಸಿಲಿ.
ಹ್ಮ್ ಬಾ
ಏ
ಮತ್ತೆ
ಮುಂದಿನ ಓಣಿಗ್ ಹೋಗೋಣ, ವ್ಯಾಪಾರ ಆಕತಿ ಬಾ.
ನಲ್ವತ್ತು ರೂಪಾಯಿ.
ಇಲ್ಲಪ್ಪ.
ಆಗ ನೀನ್ ಎಬಡಿ ಹೋಗ.
ಹಾ
ನಲ್ವತ್ತಂದ್ರ ಹಗರ ತಿಳ್ಕೊಬೇಡ, ನಾಲ್ಕು ಹತ್ತತ್ರು.
ನಾಲ್ಕು ಹತ್ತತ್ರ
ಆ
ಹ್ಮ್
ಅಲ್ಲ, ಹತ್ತ ಹತ್ತತ್ರ ಕೊಡ್ಬೇಕ ನೀ, ನಾಲ್ಕು ಹತ್ತತ್ರ ಅಲ್ಲ.
ಹಾಗೆ ಇದ್ರ ನೋಡಿ ಅಂದ್ ಇದು ಬಾಳಿಕಾಯಿ ತಿಂದ್ರ ಮಕಾರ ಕಾಂತತೇನೆ ಇದ. ಆಗ ನೀನ್ ಅಲ್ಲೇ ಇಡ್ಡಿಡ್ದಮ್ಮ ಇಟ್ಟು ಸಿಗ್ತಾವ ಇಪ್ಪತ್ತು ರೂಪಾಯಿ ಮನ್ಯಾಗ ತಂದ್ರ ಅಲ್ಲೇ
ಏ ಎಬ್ಡಿ, ಬಾಯಿ ಬಂದಂಗ ಮಾತಾಡಕ್ ಹೋಗ್ಬ್ಯಾಡ್ರಿ. ಬಲ್ಲವ್ರು ಬಾಡ ಮಾರ್ಬೇಕತ್ತ, ಬಾಯಿ ಬಡಕಿದ್ದವ್ರ ಮನ್ಯಾಗ ಕೂತ್ ರೊಟ್ಟಿ ಬಡಿಬೇಕತ್ತ.
ಹಾ ನೋಡಲ್ಲಿ ನಮಗ ಯೋದಂತ ಪುರಾಣ ಹೇಳತ್ತಾನ.
ಬಂದಾರ ನೋಡು ಓಣ್ಯಾಗ ಚಿಗಲ್ಕಾರ್ಗಿತ್ತೆ ನರ.
ಗೊತ್ತೈತಲ್ಲ ನಾ.
ನೀ ಎದ್ ಬಾಳಿಕಾಯಿ ತಿಂದಂಗ ಕಾಣಂಗಿಲ್ಲ. ಹೋಗಯಪ್ಪ ಹೋಗ ದೌಳವನ.
ಐವತ್ತು ರೂಪಾಯಿ.
ಆಗ ಎಬಡಿ ಹೋಗ, ಅಲ್ಲೇ ದಾಮಾನು ಇಟ್ಟಿಟ್ಟುದ ಸಿಗ್ತಾವ ನೋಡಿ ಇಪ್ಪತ್ತು ರೂಪಾಯಿದಾಗ ಹತ್ರ ತಿನ್ನೋಗ. ಜವಾರಿ ಬಾಳಿಕಾಯಿ ಏನ್ ತಿಂದ ರುಚಿ ಗೊತ್ತಿಲ್ಲ ಎಬಡಿ ಹೇಳಾಕೈತೆ. ನಲ್ವತ್ ಕೊಡ್ತನು ಐವತ್ ಕೊಡ್ತನು ಅತ್ತ.
ಅಯ್ಯ ಬರ ನೀನು ಬಾ, ಏನ ಮಾತು ಹತ್ಕೊಂಡಿರ್ತದಿ.
ಏಕಾದಶಿ ಐತ್ ಮಗಳ, ನೂರ ಇಪ್ಪತ್ತು ರೂಪಾಯಿಗೆ ಮಾರ್ಕೊಂಡ್ ಬರ್ತೀವಿ ಇವತ್ತ.
ಹಾ ಬಾಳೆಹಣ್ಣು ಬಾಳೆಹಣ್ಣು
ನಲ್ವತ್ತ ಅಲ್ಲ ನೂರ ಇಪ್ಪತ್ತ.
ಏನ್ ಬಾಯಿ ಬಡಕದಾವ ಎರಡು ಗಂಡ ಹೆಂಡತಿ? ಹಾ, ಹರ್ರೆ ಹೊಟ್ಲೆ ಬಾಣಿಗೆ ಮಾಡ್ಕೋದ್ ಬಿಟ್ಟು ಕುರುಬುರ್ ಬಾಣಿಗೆ ಮಾಡ್ಕೋದ್ ಬಿಟ್ಟು ಹಂಗ ಹೋದ ನೋಡಿ ಜಗಳ ಮಾಡ್ಕೋತ. ಮಗಳ ಯಾವಾಗ ನನಗೆ ನೀ ಕಾಯಿ ಕೊಟ್ಟಿಲ್ಲ, ಇಂದ ರೊಕ್ಕ ಕಂಡೇ ಹೋಗ್ನಿ.
ಬಾಳೆಹಣ್ಣು ಬಾಳೆಹಣ್ಣು.
ಯಾ ಕಬ್ರಿಗೇಡಿ, ಎದಕ್ ಬಾಳೆಹಣ್ಣ ಬಾಳೆಹಣ್ಣ ತೊಂದ್ರಾಕೈತಿ? ಅಲ್ಲಿ ಕಮ್ಗ ವ್ಯಾಪಾರ ಆಕೇತ, ಸಿಕ್ಕಂಗ ಬಾಯಿ ಬಂದಂಗ ಮಾತಾಡಿದಿ.
ಇನ್ನೊಂದ್ ನಾಲ್ಕೈದು ರೂಪಾಯಿ ಕಡಿಮೆ ಮಾಡಿ ಕೊಡಾಕ್ ಬರ್ತಿದ್ಲ. ಎರಡ್ ಡಜನ್ ತಗೋತಿದ್ದ, ಏನ್ ತಗೋತಿದ್ವ?
ಎಂದ ತಿಂದಾನ ಬಾಳೆಕಾಯಿ ದವಳಾವ, ಹಳೆ ದವಳಾವ.
ನೀ ಅಂದ್ ವ್ಯಾಪಾರ ಮಾಡಿಲ್ಲ
ಮೂವತ್ತೈದು ರೂಪಾಯಿ ಡಜನ್ ಬೇಡತ್ತಾನ.
ನೋಡಿಲಿ. ನೀವೊಂದ್ ಓಣಿಲಿ ಬ್ಯಾರ್ನ ಹೋಗ, ನಿನಗ್ ಮೊದ್ಲ ತಾಕೀತ್ ಮಾಡಿ ನಾನು ಬೆನ್ನ ಹತ್ತಿ ಬರ್ಬೇಡ ತಿನ್ಕ ನಾ ಅಷ್ಟು ಖಾಲಿ ಮಾಡ್ತೀನಿ ಬಾಳಿಕಾಯಿ.
ಹಾ, ನೀವೊಂದ್ ಓಣಿಗ್ ಹೋಗು, ನಾ ಒಂದ್ ಓಣಿಗ್ ಹೋಗುನು.
ಹೋಗ,
ಹ್ಮ್, ನೂರ್ ರೂಪಾಯಿ ತಳ ಕೊಟ್ಟಂದ್ರ ಮತ್ತ ಬ್ಯಾರೆ ನಾಕತಿ ಮತ್ ಹೇಳ್ತನು.
ನನಗ್ ಗೊತ್ತೈತಿ ಹೇಳ, ನಿನ್ನು ನೀ ಮಾರು, ನನ್ನ ಮಾರು, ನನಗ್ ಗೊತ್ತೈತಿ.
ನಾನು ನಾ ಮಾರ್ತನು, ನಿನ್ನು ನೀ ಮಾರ್ಕೊಂಡ್ ಬರೋಗ.
ನೋಡಿಲಿ, ನೀ ಇದ ಓಣ್ಯಾಗ ಹೋಗ, ನಾ ಓಣ್ಯಾಗ ಹೊಕ್ಕಣ.
ಹಾ,
ಮತ್ ಹಿಂಗ ಆಯ್ ಸುತ್ತಾಯ್ಸಿ ನಾ ಮಾರಲ್ಲಿ ಬಂದಿ.
ಕಡಿಮೆ ಅದು ಕೊಡ್ಬೇಡ್ರಿ,
ಏ ಹೋಗ, ನೀನು ಮಾರ್ಕೊಂಡು ಬರೋಗು.
ನೂರ್ ರೂಪಾಯಿ ಡಜನ್ ಕೊಡ್ರಿ.
ತಲ್ಯಾಕ ಕಲ್ಲು ಹಾಕ್ತ ನೋಡ ಅಟ್ಟ ಹೇಳಾಕ್ತೇನೆ, ಸುಮ್ ಹೋಗತ್ತೇಳಿ.
ಹಾ, ಬಾಳೆಹಣ್ಣು ಬಾಳೆಹಣ್ಣು ನೂರ್ ರೂಪಾಯಿ ಡಜನ್, ನೂರ್ ರೂಪಾಯಿ ಡಜನ್ ಬಾಳೆಹಣ್ಣು. ಈ ಓಣಿಗ್ ಹೋಗ, ಆ ಓಣಿಗ್ ಹೋಗತ್ತ, ಅದೊಂದ್ ಓಣಿಗ್ ಹೋತು, ನಾ ಓಣಿಗ್ ಬನ್ನಿ, ವ್ಯಾಪಾರ ಆದ್ರ ಚಲೋ ಆಕತಿ. ಬಾಳೆಹಣ್ಣು ಬಾಳೆಹಣ್ಣು
ಯಾವ ಬಾಳಿಕಾಯಿ ತಗೋ, ಬಾಳಿಕಾಯಿ ತಗೊಂಬ. ಏಕಾದಶಿ ಐತ್, ಬಾಳಿಕಾಯಿ ತಗೊಳಾರ ನಾವ.
ಬನ್ನಿ ಬನ್ನಿ ಅಕ್ಕ.
ಹಾ, ಬಾರ ಬಾ. ಇಲ್ಲಿ ಹೇಳುವ.
ವಾ ಸಾವಕಾಶ ಹಿಡೀರಿ. ವಾಜೈತಿ ವಾ ಬುಟ್ಟಿ ಅಕ್ಕ.
ಹ್ಮ್ ಹೆಂಗ್ ಡಜನ್?
ನೂರ್ ರೂಪಾಯಿ ಡಜನ್ ನೋಡಕ್ಕ.
ಅಯ್ಯವ್ವ, ನೂರ್ ರೂಪಾಯಿ ಡಜನ್ ನಿನ್ ಬಾಳಿಕಾಯಿ?
ಹಿಂಗ
ಹ್ಮ್, ನೂರ್ ರೂಪಾಯಿ ಡಜನ್ ಅಕ್ಕ.
ಇವ್ವ, ಕಡಿಮೆ ಇಲ್ಲನ?
ಕಡಿಮೆ ಇಲ್ವಾ? ಇಂದು ಏಕಾದಶಿ ಐತಿ.
ಅಯ್ಯವ್ವ, ತಿಡಿವ.
ಐವತ್ತ ಹೋಗ ದವಳಾರೆ ಹೋಗ.
ಹ್ಮ್
ಎಂದ್ ಬಾಳೆಕಾರ ತಿಂದಾರಿಲ್ಲ, ಪ್ಯಾಟಿಗಾರ ಹೋಗ್ಯಾರಿಲ್ಲ. ಆ ಹಣ್ಣ ತುಟ್ಟಿ ಬಾಳ ಐತಿ ಈಗ ಪ್ಯಾಟ್ಯಾಗ. ಯಾಕಂದ್ರ ಇವತ್ತ ಏಕಾದಶಿ ಐತಿ, ಹಣ್ಣ ತುಟ್ಟಿ ಐತಿ. ರೈತರ ಕಷ್ಟ ನಿಮ್ಗೆ ಏನ್ ಗೊತ್ತಾಗ್ಬೇಕು? ಕಸ ತೆಗಿಬೇಕು, ಗೊಬ್ಬರ ಹಾಕ್ಬೇಕು, ನೀರ್ ಹಾಸ್ಬೇಕು. ಬೆಳೆ ಬಂದ್ ಕೈಗ್ ಹತ್ಬೇಕಾದ್ರ ಕಣ್ಣ ನೀರ್ ಕಪಾಳಿಗ್ ಬಂದ್ ಹೋಕಾವ. ಆ ಐವತ್ ಕೊಡು ಅರವತ್ ಕೊಡು ಅಂತ ಬೇಡ್ತೀರಿ ನೀವೆಲ್ಲ. ತಗೋತೀರ, ಏನ್ ಮಾಡ್ತೀರಿ? ಮುಂದಿನ ಓಣಿಗ್ ಹೋಕನ್ನ.
ಏ ನೋಡ, ಈಕಿನ ಬಾಳಿಕಾಯಿ ತಗೊಂಬಂದ್ ಎಟ್ ನಡ್ಸ್ಯಾಳ ನಾಟಕ.
ಏ ಇವ ಇದೇನ್ ಮ್ಯಾ ದಾಡ್ಕತ್ತಿನ ಹ್ಮ್
ಏವ, ಹಳ್ಳ್ಯಾಗ ಹಳ್ಳ್ಯಾಗ ನಾವ್ ಹಳ್ಳ್ಯಾನ ಅರದೀವ್. ನಮ್ದು ಆದರ್ಶ ನಾಲ್ಕು ಎಕರೆ ಬಾಳಿ ತಾಟಿತ್ತ.
ಇವ್ರು
ನಾವ್ ಮಂದಿ ಕರ್ಕರ್ದ ಹಂಗ ಕೊಟ್ಟದಿ. ಹೋಯ್ಯವ, ನಿನ್ ಬಾಳಿಕಾಯಿ ಬೇಡ. ಹೊತ್ಕೊಂಡ್ ನೂರ ದೋನ್ಶೆ ಹೇಳ್ಕೊತ್ ಕೂತದಿ. ಹೋಯ್, ಇಲ್ಲಿ ಯಾರು ತಗೊಳದ್ರ ಬಂಡಿಗಿನ್ಯಾಗ ಬಾಳಿಕಾಯಿ ನೀನು?
ಅಕ್ಕ ಲಾಸ್ಟ್ ನೀ ಅರವತ್ ಅನ್ನೋದ್ ಬೇಡ, ನಾನ್ ನೂರ್ ಅನ್ನೋದ್ ಬೇಡ, ಎಂಬತ್ ರೂಪಾಯಿ ಡಜನ್ ಆತು ತಗೋರಿ.
ಹಾ, ಹೇಳುವ. ಹಾ ಹಾ ಹೋಗೇ ಬಿಡುವ, ಬೇಡ.
ಇಲ್ಲಾಂದ್ರ ನಾ ಮುಂದಿನ ಓಣಿಗ್ ಹೋಗ್ಕೊನ್. ಹ್ಮ್ ಅಕ್ಕ ಹೊರಸ್ರವ ಅಂದಿಟ್ಟು ವಾಜ್ ವಾಜ್ ಐತಿ ಬುಟ್ಟಿ.
ಇವ ನಾ ಏನ್ ಅನ್ಸುದಿಲ್ಲ, ಬ್ಯಾಡ ನೀ ಬಾಳೆಕಾಯಿ.
ಹಾ, ಬಾಳೆಕಾಯಿ ಕೊಲ್ಕಾಗೆ ಶೆಟ್ಕೊಂಡಾರ ಶೆಟ್ಕೊಂಡಾರ ಗಟ್ಕೊಲತ್ ಕುಂದರ್ರಿ, ಮುಂದಿನ ಓಣಿಗ್ ಹೋಗ್ಕನ್ನ.
ಹೋಯ್ ಹೋಗ್.
ಬಾಳೆಹಣ್ಣು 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 ಬಾಳೆಹಣ್ಣು.
ಬಾಳಿಕಾಯಿ ಬೇಕೇನ್ರಿ? ಬಾಳಿಕಾಯಿ ನೂರ್ ರೂಪಾಯಿ ಡಜನ್. ಜವಾರಿ ಬಾಳಿಕಾಯಿ, ಜವಾರಿ ಬಾಳಿಕಾಯಿ. ಅವ್ನು ಎಷ್ಟು ಒದಿರ್ನು ಒಬ್ರು ನೋಡುವಾರಲ್ಲೋ ಮರೆ. ಅಲ್ಲೇ ಒಬ್ಬ ಅಂಗಡಿಯಾಗ ಕೇಳಿದ ಐವತ್ತು ರೂಪಾಯಿ ಡಜನ್. ನಾನ್ ಹೆಂಡತಿ ಮಾತ್ ಕೇಳಿಕಿಶಂದ ಬಿಟ್ಟು ಬಂದಿನಿ. ಅವನ ಹುಡುಕ್ಯಾಡ್ಕೊಂಡ್ ಐವತ್ತು ರೂಪಾಯಿ ಇರುವಾತಕ್ಕೆ ಇನ್ನೊಂದ್ ಹತ್ತು ರೂಪಾಯಿ ಏರ್ಸಿ ಮಾರಿ ಬಿಡ್ತಾನ ಅವಾಗ. ಈಕಿ ಮಾತ್ ಕೇಳ್ಕೊಂಡ್ ನೂರ್ ರೂಪಾಯಿ ಅಂದ್ರೆ ಯಾರು ಮಾತಾಡ್ಸೋರ? ಈಟಿ ರಾವಿ ಮೊದ್ಲ ಬಾಳಿಕಾಯಿ ಅವನ ಏನ್ಯಾಕ ಆಗೋತಕ. ಇಲ್ಲೇನ್ ಓಣ್ಯಾಗಿ ಒಂದ್ ಡಜನ್ ಅಲ್ಲ ಅರ್ಧ ಡಜನ್ ಮಾರಂಗ್ ಕಾಣೋದಿಲ್ಲ ಬಾಳಿಕಾಯಿ. ನೋನು ಅಡ್ಡಿ ನಾರ ಹರ್ಯಾ ಹರ್ಯಾ ಕುಡಿಲಿಕ್ಕರ್ ನಂದರ್ ತಲಿ ಗೌ ಅದತಿ. ಈ ಕಿಶಾಗ ರಾಕಿಲ್ಲ. ಒಮ್ಮನಿ ಹೆಂಗಸರ್ ಕೈಯಾಗ ಹಿರ್ತಾನ್ ಕೊಡ್ಬಾರ್ದು ಒಪ್ಪ. ಅದಕ್ಕ ಅವನು ಹೇಳಿದಾರ ಮಾತ್ ಕೇಳಲ್ಲ. ಇವ್ ಇಟ್ಕೊಂಡ್ ರೊಕ್ಕ ಇಟ್ಕೊಂಡ್ ಹೆಂಗ್ಸಿ ಇಲ್ಲ ಅಂದ ಇದ್ರ ಐವತ್ತು ರೂಪಾಯಿದಾಗ ಮಾರಿ ಬಿಡ್ತಾನ. ಏನ್ ಮಾಡ್ಕೋತಾರ ಮಾಡ್ಕೊಳಕ್.
ಏನ್ ಮಾಡತ್ತೀರಿ ಯಾರ?
ಏನಾತಪ್ಪ?
ಬಾಳಿಕಾಯಿ ಉಳ್ದ ಬರ್ರಿ ಸರ್.
ಉಳುಕ್ಲ ಬಳಕ್ಲ ತಂದೇನ?
ಏ ಚಲೋದ ನೋಡ್ಲೆ.
ಅಲ್ಲೋ, ಇದೇ ಕೊಡೋಣಂತೆ ಗಂಡ ಹೆಂಡತಿ ಬಾಯಿ ಬಂದಂಗ ಮಾತಾಡಿ ಹೋದ್ರಿ, ಈಗ ಮತ್ತೆ ಉಳ್ದಾವ್ ಬರೀತೇನ?
ಹಂಗಿಲ್ಲಲ್ರಿ, ಅವ್ ಹೆಂಗಸರ್ಗೆ ಏನ ವ್ಯಾಪಾರ ಮಾಡೋದು ಗೊತ್ತಾಕತ್ತೇನ್ರಿ? ಅದಕ್ಕಾಕಿ ಅಲ್ಲೇ ಕುಣಿಸ್ ಬಂದನ್ರಿ. ನೋಡ್ಲಿ ಹಂಗದ ಬಾಳಿಕಾಯಿ ಹೇಳ್ತಿರ್ಲಿ ಮತ್ತ ನೂರ್ ರೂಪಾಯಿ ಡಜನ್.
ಹೆಂಗ್ ಕೊಡವ? ನೂರು ರೂಪಾಯಿ?
ಹಾ ರೀ.
ನಾನು ಕೇಳಿಲ್ಲ, ಇಪ್ಪತ್ತೈದು ರೂಪಾಯಿ ಅತ್ತ ಕೊಡ್ತೇನೆ.
ಇನ್ನೊಂದ್ ಮಾತ್ ಕೇಳ್ರಿ, ಹಂಗ ಏನ ನೋಡ್ರಿ, ನಮ್ದು ಏನ ರೈತರದೀವಿ ನಾವು.
ಏಯ್, ಮೂವತ್ತು ರೂಪಾಯಿ ಕೊಡ್ತೇನೆ ನೋಡು.
ಏ ಮರ ಇದೇಗ ಐವತ್ ಬೇಡಿಗೆ ಏನ್ ಮೂವತ್ತ ನಾಲ್ಕೈತ್ಲೆ ನೀ?
ಮತ್ ಇದೇ ಈಗ ಕೇಳಿನಿ, ಮತ್ತೀಗ ಉಳುಕ್ಲ ಬಳಕ್ಲ ಅಂತ ಹೇಳ್ತೀನಿ ನೋಡಿ, ಇಲ್ಲೆಲ್ಲ ಮುರಿದಾರ ಹಣಿಗೆ ಅದು.
ಏ ಇರುವತ್ತಕೊಪ್ಪ, ಆಗಲೇ ಐವತ್ತು ರೂಪಾಯಿ ಬೇಡಿದ ಐವತ್ತು ರೂಪಾಯಿ ಡಜನ್ ಇರ್ತವ.
ಹಾ, ಏಯ್ ಮೂವತ್ತು ರೂಪಾಯಿ ಕೊಡ್ತೇನೆ ನೋಡು, ಕೊಡ್ತಿಲ್ಲೋ?
ಏ ನೀ ಒಪ್ಪ ಚಲೋ ಆತ್ ತಗದ ನೋಡ್ ನಾಟಿ. ಇವೇನು ಒಪ್ಪ ಆಗಲ್ ನೋಡ್ರಿ ಐವತ್ತು ರೂಪಾಯಿ ಡಜನ್ ಬೇಡಿದ, ಈಗ ನೋಡ್ರಿ ಹೊಳಿ ಬರಂತ್ಲಿ ಇಪ್ಪತ್ತೈದ ಮೂವತ್ತೈದ ಅನ್ನತ್ತಲ್ಲ. ಒಟ್ ನನಗರ ತಲಿ ಹಿಡ್ದೈತಿ, ಕುಡಿಯಾಕ ರಾಕಿಲ್ಲ ಆಗ್ಯಾವು. ಭಾಳ ಕಡಿಮೆ ಬೀಳಾಕತ್ತೇನವ.
ಹಂಗೆ ಕೂತೆ ಗುಂಗ್ ಹಿಡಿದ ಮಂಗ್ಯಾನಂಗ ಕೊಡ್ತೀವೋ ಏನು ಮುಂದಿನ ಓಣಿಗೆ ಹೋಕ್ಕಿಯೋ? ನನಗೆ ಅಂಗಡಿಯಾಗ ಗಿರೇಕಿದಾವ.
ಏ ಹಂಗ ಉಗ್ದಾಡ್ಬೇಡ ಓ ಮರ, ನಿನ್ ಹೆಂಗೋ ಅಂಗಡಿ ಐತಿ, ಜವಾರಿದ ಹೊಕ್ಕ ತಗೋ ಐವತ್ತು ರೂಪಾಯಿ.
ಏಯ್ ಮೂವತ್ತು ಕೊಡ್ತೀಯೋ ಇಲ್ಲ? ಹೇಳು ಇಲ್ಲಿದ.
ಯಾ ನೋಡು ಮರ, ಯಾ ಆದ್ರ ಆತ್ ನೋಡು, ಇನ್ನೊಂದ್ ಹತ್ ನಲ್ವತ್ತರ ಮಾಡ, ನಲ್ವತ್ತು ಓಪ ನೀವನಪ್ಪನ ಅಡ್ಡಿ
ಏ ಹೇಳುವ, ಮೂವತ್ತು ರೂಪಾಯಿ. ಏಯ್ ಹೋಗೋ. ಏ ನಲವತ್ತಿಲ್ಲ, ಒಂದ್ ರೂಪಾಯಿ ಕೊಡಂಗಿಲ್ಲ. ಹ್ಞೂ ಅತ್ತೇ ಇಲ್ಲೋ?
ಇರುವ ತಕ ಹಿಡಿ, ಇರುವ ತಕ.
ಹಾ, ಎಷ್ಟು ಡಜನ್ದ ತಲ್ಲಿ ಬಡ ಬಿಡ.
ಎಷ್ಟು ಅಂಜನ ಇವನು ಎರಡ ಇದಕ್ಕ ಡಜನ್ ಮೂರು ಬಾಳಿಕಾಯಿ ಕಡಿಮೆದಾವ, ಅವು ಎಷ್ಟ ಕೊಡ್ತೀನಿ ಇಲ್ಲಿ. ಇದೊಂದು ಡಜನ, ದೇಡ್ ಡಜನ, ಒಂದು ಎರಡು ನಾಲ್ಕು ಐದು.
ಒಳ್ಳೆ ಅವನೇ ಎಣಿಸ್ತೀನ, ಅದ್ರನೇ ಎಣಿಸ್ತೀವ.
ಯಾ ಯಾಕೆ ಬೇಕು ಲೋ ಮಾರ್ಯ, ಮೊದ್ಲ ರೇಟು ಕಡಿಮೆ ನಿಂದ ಅರ್ಧ.
ಮತ್ತ ರೈತ ಅಂತ ಹೇಳ್ತಿ, ಅವನೋನು ಬಡ್ರು ತಿನ್ಲಿ ಅಂತ ಹೇಳಿ ಒಂದು ಬಾಳೆಕಾಯಿ ಕೊಡು ಕಿಮ್ಮತ್ ಗೊತ್ತಿಲ್ಲ ಗಂಡ ಹೆಂಡತಿಗಿ.
ನೀನು ಅಂಗಡಿಯಾಗ ಇಟ್ಟು ಮಾರಾವ, ತಿನ್ನಾಕಾದ್ರ ಏನ್ರ ಹೋಲ್ ಬಿಡೋಪ ಅನ್ನಕ್ ಬರ್ತೈತಿ ನೋಡಿ. ಇಂಥ ಬಾಳೆಕಾಯಿ ಜವಾರಿ ಬಾಳೆಕಾಯಿ ನೋಡಿ ನೋಡಿ ಹೆಬ್ರೇಡ್ ಆಗ್ಯಾವ ಇಂತ ಮೂವತ್ತು
ಏ ಕಿಸ್ಬಾಯಿ, ಒಂದ್ ದಿವ್ಸ ರೊಕ್ಕ ಎಣಸ್ಕೊಂಡ ಅವ್ ಹೊಕ್ಕಿ, ನಾ ಇನ್ನ ಎಂಟು ದಿವ್ಸ ಗಂಟ್ಲೆ ಇಟ್ಟು ಮಾರ್ಬೇಕ. ಇದ್ರಾಗ ಅಂಗಡಿಗೆ ಬಂದು ಹುಡುಗರು ಎಷ್ಟು ಮುರ್ಕೊಂಡ್ ತಿಂದು ಹೊಕ್ಕಾವೋ, ಇದ್ರಾಗ ಕೊಳತ್ ಎಟ್ಟು ಹೊಕ್ಕಾವೋ, ಅದ್ರೆಲ್ಲ ತೆಗೆದು ಮಾರ್ಬೇಕಲ್ಲ. ಕಿಸದ್ ಒಮ್ಮೆ ರೊಕ್ಕ ಮಡಿಚ್ ಕಿಸ್ಯಾಗ ಇಟ್ಕೊಂಡು ಹೋದಂಗಲ್ಲ.
ತಗದ ಬೇ ತಗದ ಬೇಡಿದಾಳ. ಹನ್ನೊಂದು ಡಜನ್ ದಾವ ಟೋಟಲ್, ಹನ್ನೊಂದು ಡಜನ್.
ಆ ಹತ್ತು ಡಜನ್ ರೊಕ್ಕ ಕೊಡವ್,
ಏ ಮಾರಯ್ಯ, ಈ ತಗೋದು ಮೂವತ್ತು ರೂಪಾಯಿ ಡಜನ್ ಐತಿ.
ದೇಡ್ನೂರು ರೂಪಾಯಿ ಆತ, ಕೊಡ್ತೀಯೋ ಇಲ್ಲೋ?
ಏ ದೇಡ್ ನೂರು ಏನ ಐವತ್ತು, ಹನ್ನೊಂದು ಡಜನ್ ಮುನ್ನೂರ ಮೂವತ್ತು ರೂಪಾಯಿ ಕೊಡು ಮಾರಯ್ಯ.
ಏಯ್ ಮುನ್ನೂರು ರೂಪಾಯಿ ಕೊಡವ್ ನೋಡ.
ಮತ್ತ ಅದ್ ಮ್ಯಾಗಿಂದ ಒಂದ್ ಡಜನ ಅದ್ರ ಹೊಳ್ಳಿ ಇಟ್ಕೋತ್ನಾಳ ಮ್ಯಾಗಿಂದ ಮುನ್ನೂರ ಕೊಡ ಹತ್ತು ಡಜನ್.
ಹಾ ಏ ಅಟ್ಟು ತಗೊಂಡು ಹೋಗ್ ನೀನು.
ಏ ಮಾರಾಯ, ಡಜನ್ ಗಟ್ಲೆ ಹೆಂಗ ಒಪ್ಪ ಇದ ಉಳಿದ ಒಂದ್ ಮೂವತ್ತು.
ಇಲ್ಲ ಅಟ್ಟು ಅಯ್ಯೋ.
ಚಲೋ ದಗದಪ್ಪ ನಿಂದೋಳೆ ತೋ ಮಾರಾಯ ನಿನ್ನ ಅಂಗಡಿಗೆ.
ಹಾ ತಗೋ ಎರಡ್ ನೂರು ರೂಪಾಯಿ ದಾನತ್ತ.
ಆದ್ರ ಚಿಲ್ಲರ್ ಇಲ್ಲಿ ಓಪ ನನಗ ಇದ ಬೊಣಿಗೆ ಮತ್ತೆ
ಎದಕ್ ಬರ್ತೀರಿ? ನಿನ್ ಹೆಂಡತಿಗೆ ಬಾಯಿಗೆಟ್ಟ ಮಾತಾಡೋದು ರೀತಿ ಕಲಸು.
ದೇಡ್ನೂರ್ದಾವು ಇವು ಎಲ್ಲೆಲ್ಲಿ ಗೋಳಿ ಮಾಡಿದೆವು ದೋಣ್ಸೆ.
ಹಾ, ನಿನ್ನಂತವ್ರ ಕೊಟ್ಟಿದ್ದೇವಲ್ಲ, ನಮ್ಮ ತೆಕೇನ್ ಹುಟ್ಟತಾವನ್ ರೊಕ್ಕ. ಆ
ಏ ಭಾಳ ಕೆಟ್ಟ ಇರ್ತಾರ ನೀವು ಅಂಗಡಿಯಾಗ ಕೂತ್ ಮಾರ, ಭಾಳ ಕೆಟ್ಟ ಇರ್ತೀರಿ ನೀವು.
ತಗೋ,
ಒಂದ್ ರೂಪಾಯಿ ಬಿಡುವ ಅಲ್ಲಿ ಹೆಚ್ಚು ಬರುವ ಅಲ್ಲಿ ನೋಡ್ಲ.
ಇದ್ನೊಂದ್ ಇಲ್ಲೇ ಬಿಡ.
ಏ ಮಾರ, ನಾನು ಇಟ್ಕೊ, ನಾನು ಇಟ್ಕೊಂಡ್ ಬಿಡಿ ಇಲ್ಲಿ.
ಏ ಮತ್ತೆ ಬಾಳಿಕಾಯಿ ಇದ್ರಾಗ ಇಟ್ಕೋಬೇಕ.
ಅವ್ ಮಾರು ಮಟ ಎಟ್ ಕೆಡ್ತಾವ ಎಟ್ಟಿಲ್ಲ.
ಏ ಹಂಗಾರ ನನ್ ರೊಕ್ಕ ತರೋ.
ಏ ಹೋಗ ಮಾರ ಹೋಗ.
ಏ ನಿನ್ನ ಬಾಳಿಕಾಯಿ ಒಯ್ ಬಾ.
ಏ ರೊಕ್ಕ ಕೊಟ್ಟದ ಎಲ್ಲಿ ಬಾಳಿಕೆ ಇಲ್ಲ ಏನಿಲ್ಲ ಮಾರ ಹೋಗ.
ಏ ಏ ಹಂಗಾದ್ರೆ ನಿನ್ನ ಬಾಳಿಕಾಯಿ ಒಯ್ ಬಾ.
ಏ ಏ ಮಾರ, ನೀ ಹೇಳಿದ ರೇಟ್ಗೆ ಕೊಟ್ಟನ್ಲ್ಯಾ?
ಏ ಬಾಳಿಕಾಯಿ ಹಾಕಕ್ ಟ್ರೇ ಬೇಕಾಗಿಲ್ಲನು?
ಏ ಮಾರ, ಇಲ್ಲೇ ಅಂಗಡಿಯಾಗ ಎದ್ರಾಗ ರೇಟ್ ಮಾರ.
ಏ ಬಿಡ, ಹಂಗಾದ್ರೆ ನಿನ್ ಬಾಳಿಕಾಯಿ ಒಯ್ತೇನೆ ಹೊಳ್ಳಿ.
ಏ ಇದ್ರದೊಂದ್ ಐವತ್ತರ ಕೊಡು ಪಟ್ರಿ, ಹಂಗ ಬರಂಗಿಲ್ಲ.
ಏಯ್ ಹೋಗೆ ನಡಿ.
ಇವನ ಅಂಗಡಿ ಏ ಚಲೋ ಆತ್ ಗೋಪುರ. ನಾನು ಏನ್ ಕೇಳಿ ಏನ್ ಹೇಳುದಿನ? ಏ ಏನ್ ಯಾಕೆ ಆಗೋತ್ತ ಕೊಟ್ಟು ಕುಡಿಯಾಕ ರೊಕ್ಕ ಬಂದು ಸಾಕ. ಅದೇನ್ ಬಾಳಿಕಾಯಿ ಮಾರಿದ್ರ ಆತು ಬಿಟ್ಟದ್ರ ಆತು. ಬಾಳಿಕಾಯಿ ಮಾರಿನಿ ರೊಕ್ಕ ಬಂದು, ರೊಕ್ಕ ಸಿಕ್ಕು ದಾರದ ಅಂಗಡಿ ಸಿಗುವತ್ತ. ಇಲ್ಲಿ ಕೇಳ್ಬೇಕಂದ್ರ ಯಾರು ಕುಡುಕರು ಸಿಗುವಾರಲ್ಲ ಇಲ್ಲಿ. ಯಾರನ್ನ ಕೇಳ್ಬೇಕೋ ಇಲ್ಲಿ?
ಏ ದೋಸ್ತ ಹಿಂಗ?
ಏ ನೀ ಏನ್ ಇಲ್ಲಿ?
ಏ ನಾ ಇಲ್ಲೇ ಇರ್ತೇನೆ ಬಿಡು, ನೀ ಎಲ್ಲಿ ಯಾಕಡೆ ಏನ್ ಹಿಂಗ ಬಂದಿದ್ಲ್ಯಾ?
ಏ ಎರಡು ದಿವ್ಸ ಆಗಿತ್ತು ಮರ ಬೆಟ್ಟಿನ ಆಗಿದ್ದಿಲ್ಲ.
ನೀನು ಭೇಟಿ ಆಗಿಲ್ಲ, ಎಲ್ಲೇದಿ ಏನ್ ಮಾಡಾಕತ್ತಿದಿ ಉದ್ಯೋಗ?
ಎಲ್ಲಿದ್ ಹೊಲ್ಮಣಿ ಆಗಲ್ಲ ಅದ ಬಾಳಿ ಬಾಳಿಕಾಯಿ ಇದ್ದು ಹೆಂಗೋ ಏಕಾದಶಿಲ್ಲ ಇವತ್ತ.
ಹೊಲ್ಮನ್ಯಾಗ?
ನಾನು ಹೆಂಡ್ತಿ ಊರಾಗ ಮಾರ್ತಾವ ತೇಜ್ ತೊಗೊಂಬಂದಿನಿ.
ಹಾ ಹಾ.
ಅದ್ ಹೋಗ್ಲಿ ಬಿಡು ಮರಯ. ಹರ್ಯಾಂದ ಊರಾಗ ಅಡ್ಡಾಡಿ ಅಡ್ಡಾಡಿ ತಲಿ ಹಿಡ್ದತ್. ನಾನು ಹೆಂಡ್ತಿನ ಹರ್ಯಾಗ ಒಂದ್ ನೂರು ರೂಪಾಯಿ ಕೇಳಿ ಕೊಡ್ಲಿಲ್ಲ. ಬಾಳಿಕಾಯಿ ಮಾರ್ಕೊಂಬ ಅಂದಳು. ಬಾಳಿಕಾಯಿ ಮರೇನೆ ಕಮ್ಮಗ ಕಿಶಾಗ ಹಾಕದಾವ. ಅದ್ರ ದಾರು ಅಂಗಡಿ ಸಿಗೋತ್ತಾಗೈತಿ. ನಿನಗೇನು ಗೊತ್ತೈತೇನ್ ದಾರು ಅಂಗಡಿ ಅದು?
ಲೇ ದೋಸ್ತ, ನೀ ಇನ್ನೂ ಕುಡಿದು ಬಿಟ್ಟೇ ಇಲ್ಲ?
ಏ ಹೆಂಗ ಬಿಡ್ತೀವೋ ಚಟ ಹೆಂಗ್ ಕೇಳ್ತತಿ ಅದ ದಿನ ಅಟ ತೋಳತನ ಅದ್ರ.
ಹಾ, ದರ ಒಂದ್ ದರ ಒಂದ್ ಕ್ವಾರ್ಟರ್ ನೈಟಿಯೋ?
ಏ ರೊಕ್ಕ ಇದ್ದಂಗ ಅದ್ರಾಗ ನಾನು ಹೆಂಡ್ತಿ ಭಾಳ ಕೆಟ್ಟ ಜಿಪಣತಿ ಓ ಮಾರನ.
ಹಾ,
ಒಟ್ಟ ರೊಕ್ಕ ಗಿಕ್ಕ ಕೇಳ್ರಿ ಏನ್ ಕೊಡಂಗಿಲ್ಲ. ಅದಕ್ಕ ಈಗ ಹೆಂಗೋ ಬಾಳಿಕಾಯಿ ಮರೇನೆ ಅಟ್ಟು ರೊಕ್ಕ ನಾನು ತೆಕ್ಕದಾವ. ಕಮ್ಗ ಕುಡುದು ತಿಂದು ಕಿಶಂದ ಕೊತ್ತು ಬಿಡ್ನು. ಆಕಿ ಬರೋಕೆ ಆಕಿನೂ ಊರಾಗ ಮಾರಕ್ ಹೋಗ್ಯಾಳ. ಆಕಿ ಬರೋಟಿಗೆ ಒಟ್ಟು ಕುಡುದು ದುಂದು ಮಾಡಿ ಬಿಡ್ನು. ತೋರ್ಸ್ ಬನ್ನಿ ಅಂಗಡಿ.
ದಾರು ಒಟ್ಟು ಬೇಕಾಗಿತ್ಲೆ ಈಗ.
ಫುಲ್ಲು ತಲಿ ಹಿಡ್ದತ್ ಕೆಟ್ಟ ಒಟ್ಟ ಐತೇನ ನಡಿ.
ನಡಿ ಹಂಗಾದ್ರ, ಇಲ್ಲೇ ಐತಳ, ಇಲ್ಲೇ ಐತಿ ಬಾ.
ನೂರ್ ರೂಪಾಯಿ ಡಜನ್ ಹೇಳಂಟ್ಲೆ ತುಟ್ಟಕ್ಕ ತುಟ್ಟಕ್ಕ ಅಣತಾರ ಯವ್ವ ಮಂದಿ. ಆ ಬಾಳೆಹಣ್ಣು ಬಾಳೆಹಣ್ಣ ಬಾಳೆಹಣ್ಣ
ಏ ಬಾರವ, ಬಾಳೆಕಾಯಿ ಹಾಕಿದ ಬಾಳೆಕಾಯಿ ತಗೋತನ ಬಾ.
ತಗೋತ್ಯಾಕ?
ಹ್ಞೂ ತಗೋತನ ಬಾರವ.
ಇವ ಹಿಡಿವ ಒಂದಿಟ್ಟು ವಾಜ್ ಐತಿ ಬುಟ್ಟಿ.
ಹೆಂಗ್ ಡಜನ್ ಮಾಡಿವ ಬಾಳೆಕಾಯಿ?
ನೂರ್ ರೂಪಾಯಿ ಡಜನ್ ರೀ.
ನೂರ?
ಹಾ.
ಅವ್ವ ನೂರ ಯಾಕವ? ಪ್ಯಾಟ್ಯಾಗ ಐವತ್ತ ನಲ್ವತ್ತ ಅದಾವ, ನೀ ಏನ್ ಹೆಚ್ಚಿನ ಹಾಕಿ ಮಾರಕ್ಕೆ ಬಂದಿಲ್ಲ ಇಂದ.
ಯಾಕ ಪ್ಯಾಟ್ಯಾಗ ಹೇಬ್ರೇಡ್ ಬಾಳೆಕಾಯಿ ಇದಾವ, ಐವತ್ತ ನಲ್ವತ್ತ, ಇವ ಜವಾರಿ ಬಾಳೆಕಾಯಿ ಇದಾವ. ಆ ಒಂದಿಟ್ಟು ಲ್ಯಾಕ್ಲೆ ಬೇಡ್ಬೇಕಲ್ಲ.
ಹೆಂಗ್ ಹಾಕಿಲ್ಲೇನ? ನಾ ಬೇಡ ಒಟ್ಟ ಬೇಡೇನಿ, ಐವತ್ತು ರೂಪಾಯಿ ಕೊಡ್ತನು, ಒಂದ್ ಡಜನ್ಕ ಒಂದ್ ಡಜನ್ ಕೊಡ.
ನೋಡಾಕ ನೀ ಐವತ್ತ ನಲ್ವತ್ತ ಅನ್ಕೋತ ಕುಂದ್ರ ಬೇಡ. ಆ ಲಾಸ್ಟ್ ಎಂಬತ್ ರೂಪಾಯಿ ಡಜನ್ ಕೊಡ್ತಾನ ತಗೋ.
ಆತವ ನೀ ಅಂದಂಗಾತು ಕೊಡು ಒಂದ್ ಚಲೋ ಒಂದ್ ಡಜನ್ ಬಾಳೆಕಾಯಿ.
ಎಂಬತ್ ರೂಪಾಯಿ ಅಕ್ಕ ಮತ್ತ.
ಹ್ಞೂ ಕೊಡವ,
ಹ್ಮ್ ನಾಲ್ಕ ಆರ್ ಎಂಟ್ ಹತ್ತು ಹಿಡಿ, ಇನ್ನ ಎರಡ್ ಬಾಳೆಕಾಯಿ ಕೊಡ್ತನ.
ಚಲೋ ಅನ್ ಕೊಡು.
ಇದ್ರಾಗ ದೀಡ್ ಡಜನ್ ಹಾಕಾವ, ಒಂದ ಎಂಬತ್ತ ಒಂದ್ ನಲ್ವತ್ತ ಕೊಡ, ಒಂದ್ ನೂರ್ದ ಇಪ್ಪತ್ತ.
ಹಾ ಯವ್ವ ಆತವ ಕೊಡ್ತನು ಕೊಡ. ಅವನ
ಹಾ ಹಿಡಿ, ಒಂದ್ ನೂರ್ದ ಇಪ್ಪತ್ ರೂಪಾಯಿ ತಂದ್ ಕೊಡ.
ಒಂದೂರ ಇಪ್ಪತ್ತ ಹಂಗಪ್ಪ ಕೊಡ್ತನು. ಅವು ಎಲ್ಲಿ ಸಿಕ್ಕಾವ ಏನೋ ನೋಡು. ತಗೋ ಯವ್ವ.
ಐದ್ನೂರ್ದ ಐತ್ಲೆ.
ಹ್ಞೂ ಐದ್ನೂರ್ದೈತವ.
ಮತ್ ಚಿಲ್ಲರ?
ಯವ್ವ ನನ್ನ ತಲೆ ಇಲ್ಲಿ ಚಿಲ್ಲರ್
ಮತ್ ನಾನ್ ಹತ್ತೇಲಿ ಚಿಲ್ಲರ್ ಇಲ್ವಾ? ಐದ್ನೂರದು ಇದಾವ, ಎರಡ್ ನೂರ್ದು ಇದಾವ.
ಐದ್ನೂರ್ದು ಎರಡ್ನೂರು ನನ್ನ ತಲೆ ಅಂತ ಅದು ಒಂದ ನೋಟ್ ಐತಿ ನೋಡು.
ಹ್ಮ್ ಹಾ
ಮತ್ತು ನಿನ್ನ ತಲೆ ಚಿಲ್ಲರ್ ಇದ್ರ ಕೊಡು.
ಚಿಲ್ಲರ್ ಮಾಡ್ಸ್ಕೊಂಬಂದ್ ಕೊಡ್ತನ್ಲ.
ಅಯ್ಯ ನೀವು ಹಾದೆ ಅಂದ್ರ ಬರಂಗಿಲ್ಲ.
ಇಲ್ಲ ಬಂದ್ ಕೊಟ್ಟು ಹೋಗೋಣ ಅಕ್ಕ, ಹಂಗ ವಿಶ್ವಾಸ ಹೇಳು ಅಕ್ಕ.
ಯವ್ವ
ಆ ಆಚ ಕಡೆ ಓಣ್ಯಾಗ ನನ್ ಗಂಡ ಬಾಳೆಕಾಯಿ ಮಾರತಾನ, ಅವನ ಹತ್ರಕ್ಕ ಚಿಲ್ಲರ್ ಇದ್ದಿರ್ಬೇಕು, ಇಸ್ಕೊಂಡ್ ಬರ್ತಾನ.
ಹ್ಞೂ ಹೋಗ್ಯವ.
ಇಸ್ಕೊಂಡ್ ಬಂದ ಕೊಡ್ತಾನ.
ಬುಟ್ಟಿ ಇಲ್ಲೇ ಇಡ್ಲಾ?
ಹಾ
ಬುಟ್ಟಿ ಇಲ್ಲೇ ಇಟ್ಟು ಹೋಗು, ಚಿಲ್ಲರ್ ಇಸ್ಕೊಂಬಾ ನಿನ್ ಗಂಡನ ಕಡೆ. ನಾ
ನಾ ಏನ್ ಅತ್ತಾಗ ಹೋಗಂಗಿಲ್ಲವಾ, ಬುಟ್ಟಿ ಯಾಕೆ ಇಡ್ಲಿ?
ಬ್ಯಾಡವ, ನೀನು ಚಿಲ್ಲರ್ ತಗೊಂಡ್ ಬಾ, ನಾನ್ ರೊಕ್ಕ ಕೊಡ.
ಹಾ ಹಾ
ನೀನು ಬುಟ್ಟಿ ಇಲ್ಲೇ ಇರ್ಲಿ, ನಾನು ರೊಕ್ಕ ಕೊಟ್ಟಿನಿ, ನಿನ್ ಬುಟ್ಟಿ ಹೊತ್ಕೊಂಡ್ ಹೋಗಕ್ಕೆ.
ಆಟ ವಿಶ್ವಾಸ ಇರ್ಲಿಕ್ಕ ಹೋಗಿ ತರ್ತನ, ಬುಟ್ಟಿ ಇಲ್ಲೇ ಇರ್ಲಿ, ನೋಡ್ಕೋತೀರ.
ಹ್ಞೂ ಹ್ಞೂ ಹೋಗ್ಯವ. ಹ್ಞೂ ನೋಡ್ಕೊತಿರ್ತಾನ ಹೋಗ.
ಹ್ಮ್
ಯವ್ವ ಹಿಡ್ಕ ಇವನು ಬಾಳೆಕಾಯಿ.
ಯಾರವ
ಹೊಯ್ಮಾಲಿ ನೂರು ರೂಪಾಯಿ ಎಂಬತ್ತು ರೂಪಾಯಿ ಅಂತ ಹೇಳ್ತಾಳೆ. ಪ್ಯಾಟ್ಯಾಗ ಇಪ್ಪತ್ತೈದು ರೂಪಾಯಿ ಡಜನ್ ಅದಾಳ. ನಾ ಬಿಟ್ಟಿನ ಆಯ್ಕಿನ ಊರ್ ಮಂದಿನೆಲ್ಲ ಡಬ್ ಹಾಕಿ ಬಂದಾಳ. ಯವ್ವ ಗಪ್ನಿ. ಹಾ ಹಿಂಗ ಇತ್ತಿಲ್ಲ ಯವ್ವ ಆಕಿದ. ಹಾ ನಡಿ ನೀ ಹೋಗು ನೋಡಿ ಒಳಗ ನಾವು. ಸರಿ ಇವ ಎರಡು ಡಜನ್ ಬಾ.
ತಂಗಿ ಏನ್ ಮಾಡಾಕ್ತಿದೆ?
ಯವ್ವ ಬಾಳೆಕಾಯಿ ತಗೊಂಡನಿ ಎರಡು ಡಜನ್.
ತಗೋಬಾರ್ದು ಹಂಗ, ತುಡುಗ್ ಮಾಡಬಾರ್ದು, ದುಡ್ಡು ತಿನ್ಬೇಕು, ಹಂಗ ಮಾಡಬಾರ್ದು
ಯಾಕ ಏನ್ ದುಡ್ತೈತಿ ಕಂಡಾಪಟ್ಟಿ ತುಟ್ಟಿ ಹೇಳಾಕತ್ತಾಳು.
ತಂಗಿ. ತುಡುಗ್ ತುಡುಗ್ ಮಾಡಬಾರ್ದು, ದುಡ್ಡು ತಿನ್ಬೇಕು, ಹಂಗ ಮಂದಿದು ಬಾಳ್ ತಿನ್ನಬಾರ್ದು.
ಯವ್ವ ನೀ ಸುಮ್ಮನೆ ಊರ್ ಮಂದಿನೆಲ್ಲ ಡಬ್ ಹಾಕಿ ಬಂದಾಳಕಿ.
ಬೇಡವ, ಹಂಗ ಮಾಡಬೇಡ, ತುಡುಗ್ ತುಡುಗ್ ಮಾಡಬಾರ್ದ ತಂಗಿ,
ಏ ಇಲ್ವಾ ನಾ ಇದ್ರ ಓದ್ ಒಳಗೆ ಇಟ್ಕೋತನ. ಈಕಿ ಏನು ಅವ್ವನ ಅವ್ವ ಈಕಿ ಹೊಕ್ಕು ನೋಡ್ ನಾ.
ಬೇಡವ. ಇದು ತಗೊಂಡ್ ಬಾ.
ದೋಸ್ತ್ ಏನ್ ಬಿತ್ತೋ ಇಲ್ಲೋ ಆಗ್ತಿದ್ಯಾ? ರಾಕ ನಾನು ಒಪ್ಪ ಹಾಕ್ಲ,
ಏ ಇಟ್ಟಿಟ ಕುಡಿ ಹೋಗಿ, ಭಾಳ ಕುಡಿದ್ ನಿಶೆ ಗಿಸೆ ಆತಂದ್ರ ಏನ್ ಮಾಡಾವದಿ?
ನನಗೆ ಗೊತ್ತೈತಿ, ಹಾಕ್ ನೀ ನಟ್. ದೋಸ್ತ ಒಟ್ಟ ತಲೆ ಹಿಡ್ದಿತ್ತು,
ತೊಡೆ ತೊಡೆ ಕುಡಿ.
ತೊಡಿ ತೊಡೆ ಇಲ್ಲ ಏನಿಲ್ಲ. ನಾನು ಹೆಂಡತಿ ಬರೋಟಿ ಕೊಟ್ಟು ಕುಡಿದ್ ರೊಕ್ಕ ಇಲ್ದಂಗೆ ಕೂತ್ ಬಿಡ್ಬೇಕ. ಆಕೆ ಬಂದದ ಅವ್ರನ್ನ ಆಗಿರ್ಬಾರ್ದು ನನಗೆ.
ಮತ್ತ
ಒಂದಿಟ್ಟು ಉಪ್ಪ ಉಪ್ಪದ ಐತೇನ
ಇಲ್ಲೇಲಿ ಬಂದ್ ಕೂತದಿ ಈ ಕಡೆ ಉಪ್ಪಿನಕಾಯಿ ಇದನ್ನ ಎಲ್ಲ ಬಾರಿನ್ಯಾಗದ. ಏ ನನಗೆ ಈಟ ಹಾಕ ಮಾರ, ಎಲ್ಲಿ ಸಾಕವನು ನಿಶೆ ಆಗಿ ಬರುವಲ್ದ ಈಗ ಯಾಕೋ.
ಬಾರ್ನ್ಯಾಗ ಎಲ್ಲಿ
ಹೆಚ್ಚ ಆಕತಿ ಓ, ಇನ್ ಹೆಚ್ಚ ಆತಂದ್ರ ನಾ ಮನಿಗೆ ಹೋಗುದು ಹೆಂಗತನ ನಂದೇನ
ಏನು ಹೆಚ್ಚಿಲ್ಲ,
ಆತ್ಲ. ಮತ್ತ
ತರ್ಸುನ್ಲ ಇನ್ನೊಂದು.
ಇನ್ನೊಂದ ಏ ದೋಸ್ತ, ಇದ ಹೆಚ್ಚ ಆಕತಿ ಬ್ಯಾಡು, ನನ್ನ ಮಾತು ಕೇಳ.
ಹ್ಮ್ ಭಾಳ
ಅಕ್ಕ ನೂರ ಇಪ್ಪತ್ತು ತಗೊಂಡಾನೆ, ಇವು ಚಿಲ್ಲರ ಅದಾವ ಹಿಡಿ.
ಹ್ಞೂ ತಾಯವ್ವ.
ಮೂರ್ ನೂರ್ದ ಎಂಬತ್ತು ರೂಪಾಯಿ ಅದಾವ ನೋಡು.
ಹಾಂ ಎಂಬತ್ತದಾವನ?
ಹ್ಮ್, ನಾ ಒಂದ್ ನೂರ್ದ ಇಪ್ಪತ್ತು ತಗೊಂಡಾನೆ.
ಹಾಂ ಹ್ಞೂ ಹೋಗಿ ಹೊರ್ಸ್ಲೇನ?
ಹೊಕ್ಕು ನೀವ ನನ್ನ ಗಂಡ ಬೇಡ ಹೊತ್ಕೋತ್ನ.
ಹ್ಞೂ ಹೋಗ ಹಂಗಾರ ಸಾವಕಾಶ ಮಾರ್ಕೊಂಬಾ ಹೋಗಿ.
ದೋಸ್ತ ಚಂಜಿನ ಕುಡ್ದಿನೇ ತಿಳ್ಕೊಂಡು ಗಾವಂಗೆ ಹರ್ಯಾಗ ಒಟ್ಟು ಒಂದು ನೈಟಿ ಕುಡಿ ಮಟ್ಟ ಒಟ್ಟು ಏನು ನೀರನ್ನು ದಕ್ಕಂಗಿಲ್ಲ, ಊಟನೂ ದಕ್ಕಂಗಿಲ್ಲ. ಒಂದು ನೈಟಿ ಕುಡ್ದನೆ ತಿಳಿ ಮತ್ತೆ ಲೆಕ್ಕ ಹಿಡಿತೈತಿ ದೋಸ್ತ. ಅದ್ರಾಗ ನಾನು ಹೆಂಡತಿದೊಂದು ಬರ್ಬರ್ತ ಭಾಳ ಕಿರಿಕಿರಿ ಆಗತೈತಿ ಒಟ್ಟ.
ಹೆಣ್ಣು ಮಕ್ಕಳು ಹಂಗ ಅಳ್ಳೆ ಏನು ಮಾಡಾವದಿ, ಹಂಗ ಇರುದದು.
ಯವ್ವ ಯವ್ವ ಯವ್ವ, ನಿನ್ ಕುಕ್ಕರ್ಸ್ ಬರ್ಲಿ, ನಿನ್ ಇಟ್ಟು ಬರ್ಲಿ, ನಿನ್ ಹುಗದ್ ಬರ್ಲಿ.
ಒಟ್ಟು ಕಮ್ಗ
ಆ ಏನ್ ಮಾಡತ್ತಿದಿ ಇಲ್ಲಿ?
ಏನ್ ಮಾಡಾಕತ್ತೇನಿ ಕಾಣ್ವತ್ತನ
ಆ ಏನ್ ಮಾಡತ್ತಿದಿ?
ಕಾಣ್ವತ್ತು ಕುಡಿಯಾಕತ್ತೇನಿ ಕುಡಿಯಾಕ್ತೇನೆ.
ಯವ್ವ ಏನಾರ ಹೇಳ್ಬೇಕ್ ನಿನಗ? ಆ ಒಂದ್ ಏಟಾರ ಬುದ್ಧಿ ಐತೇನ, ಅರು ಐತೇನ? ಏನ್ ವಿಚಾರ ಇಲ್ಲ ಏನಿಲ್ಲ. ಮನ್ಯಾಗೂ ಹಂಗ, ಹೊರಗ್ ಬಂದಾಗೂ ಹಂಗ. ತಾ ನನ್ ಬಾಳಿಕಾಯಿ ರೊಕ್ಕ.
ರೊಕ್ಕ ಎಲ್ಲಿ ರೊಕ್ಕ? ಮೂವತ್ತು ರೂಪಾಯಿಗೆ ಡಜನ್ ಬಾಳೆಕಾಯಿ ಮಾರಿ ಅವ್ರು ರೊಕ್ಕ ಆತ. ಯಾರು ತಗೋರ್ಗ ಇರ್ತಾರ ಮೂವತ್ತು ರೂಪಾಯಿದಾಗ ಮಾರೇ ನೋಡ. ಓ ಮುನ್ನೂರು ರೂಪಾಯಿ ಬಂದಿದ್ದು ದಾರು ಕುಡ್ದನಿ. ನೂರು ರೂಪಾಯಿ ಕೊಟ್ಟಿದ್ದೆ ಅಂದ್ರೆ ಬಾಳೆಕಾಯಿ ರೊಕ್ಕ ಉಳಿತಿದ್ದು, ಮತ್ತೆ ಎಲ್ಲ ಬರೋಬ್ಬರಿ ಆಕಿತ್ತು. ಕೊಡ್ಲಿಲ್ಲ ಏನ್ ಮಾಡವು? ಮತ್ತೆ ಇಬ್ಬರಿಗೆ ಮುನ್ನೂರು ಎದಕ್ಕೆ ಸಾಲ್ತೈತೆ ದಾರು? ಇನ್ನೊಂದು ನೂರು ರೂಪಾಯಿ ಇದ್ದು ಅಂದ್ರೆ ತಾನು ನಿಂತೇಕ. ನೂರು ರೂಪಾಯಿ ತಾ ಇನ್ನ ನಿಶೆ ಆಗಿಲ್ಲ ನನಗ.
ಅಯ್ಯಯ್ಯ, ನಿನ್ ಹೆಣ ಎತ್ತಲಿ ನೂರ್ ರೂಪಾಯಿ ಎಲ್ಲಿದ? ನಿನ್ನ ರೊಕ್ಕನು ಎಲ್ಲಾ ಅಳಗಾಲ್ ಹಚ್ಚೇದಿ, ಮತ್ ನಾ ಬಾಳಿಕಾಯಿ ಮಾರಿದ್ರು ನೂರ್ ರೂಪಾಯಿ ಕೊಡ್ರನತ್ತದಿ. ಏಯಪ್ಪ ಏನ ನಿನಗಾರ ತಿಳಿತೈತಿನ? ಆ ನಮ್ದ ಅದ್ರ ಮೇಲೆ ಜೀವನ.
ಹಣ್ಣು ಮಾರ್ದು ಬಾಳ್ ಮಾರ್ದು ಅದನ್ನ ಮಾರ್ದಾಗ ನಮ್ದ ಒಲಿ ಹೊತ್ತತೈತಿ.
ನೋಡಿಲಿ, ನನಗ್ ಮಾತಾಡ್ದಂಗ ಅವಂಗ ಎಲ್ಲಾರು ಮಾತಾಡಿದ ಬ್ಯಾರೆ ಆಕತ್ತೆ.
ಅವ ಯಾರ ಅಣ್ಣ?
ನಾನು ದೋಸ್ತಾಗ ಅವ ಬಾಳ್ ದಿವ್ಸ ಇವತ್ತು ಭೇಟಿಯಾಗ್ಯಾನ, ಅದಕ್ಕ ಇಬ್ರು ಕೂಡಿ ಇವತ್ತು ಪಾರ್ಟಿ ಮಾಡಿದ್ವು.
ಎಲ್ಲಿ ದೋಸ್ತ? ಹಾ, ಬಾಳೆಕಾಯಿ ಮಾರಿದ ರೊಕ್ಕನು ಎಲ್ಲಾ ಅಳಗಾಲ್ ಬಡದೆ.
ಹೋಗ್ಯಾವ್ರ ಅಕ್ಕ.
ಹಾ, ಮತ್ತ ಬಾಳೆಕಾಯಿ ತರಾಕ ಟ್ರೇ ಎಲ್ಲೈತ್ಲೆ, ಟ್ರೇರ ಕೊಡ.
ಏ ಟ್ರೇ ಅಲ್ಲೇ ಅಂಗಡ್ಯಾವ ಇಸ್ಕೊಂಡಾನ ಅದ ನಾವ, ಅಂಗಡ್ಯಾ ನಾವ್ ಇಸ್ಕೊಂಡ ನಾವ್ ಅಲ್ಲೇ ಟ್ರೇನು.
ಹಾ, ಯವ್ವ ನೀನ್ ಹುಗುದ್ ಬರ್ಲಿ, ಎದ್ರಾಗ ಹಾಕೊಂಡ್ ಬರ್ದ್ ನಾಳಿದ್ರ
ಕುಡ್ದದ್ ನಿಶೆ ಇಳಿಸ್ಬೇಡ, ನೂರ್ ರೂಪಾಯಿ ಕೊಡೋತ್ ಹೇಳ್ತೇನೆ ಅಟ್ಟ ಬಾಯಿ ಮಾತ್ಲೆ.
ನೂರ್ ರೂಪಾಯಿ ಇಲ್ಲ ನತಕ.
ಯಾಕ ಬಾಳಿಕೆ ಮಾರಿದ್ರ ಹಾಕಿಲ್ಲ ಅದು
ಹಾ, ಬಾಳೆಕಾಯಿ ಮಾರಿದ ರೊಕ್ಕ ಮತ್ತ ತರಾಕ ಬೇಡನ, ತುಂಬಾ ಬೀಳತ್ ಹೇಳತೇನಿ.
ಸುಮ್ಮ ಕೊಡತ್ ಹೇಳ್ತೇನೆ ನೋಡ್ಕತ.
ಎಲ್ಲಿ ನೂರ್ ರೂಪಾಯಿ ಕೈ ಬಿಡ ಕೈ.
ಯಾಕ ಬಾಳಿಕೆ ಏ ಕೊಡ್ ಬಾಳಿಕೆ ಕೊಡ್ ರೊಕ್ಕ ಕೊಡ ಕೊಡ್ ರೊಕ್ಕ ಅಟ್ಟ ಬಾಯಿ ಮಾತ್ಲೆ ಹೆಂಗ್ ಕೊಟ್ಟೆ ತಾ ರೊಕ್ಕ ತಾ ಹೇಳತ್ತೇನೆ ರೊಕ್ಕ.
ಎಲ್ಲಿ ರೊಕ್ಕ? ಏನು ರೊಕ್ಕಿಲ್ಲ.
ಏ ಕುತ್ತಿಗೆ ಹೆಚ್ಚಕ್ತನ ರೊಕ್ಕ ಕೊಡತ್ ಹೇಳತ್ತೇನೆ, ಕೊಡ್ ರೊಕ್ಕ ಬರಗಡೆ ಕೊಡ.
ಮಂದ್ಯಾಗ ಮಕ್ಕಳದಾಗ ಒಬ್ರು ಕಳಿಬೇಡ.
ಯಾವ ಮಂದಿ ಮಕ್ಕಳು ತಂದಾಳಕಿ, ಯಾವ ಮಂದಿ ಮಕ್ಕಳು ತಂದ
ಹಾ, ಹೇಳ್ತನ ಮತ್ತ ಎಲ್ಲಾರ ಬಡಿದು ಹಡಿದು ನಡ್ಯಾಂಗಿಲ್ಲ ಅದು. ಹ್ಮ್ ಹ್ಮ್
ಏನಂದಂಗಿಲ್ಲ. ರೊಕ್ಕ ಕೊಡ್ತೇವ ನಾನ ಕೈ ಹಾಕಿ ತಕೊಂಡು ಕೊಡತ್ ಹೇಳ್ತೇನ.
ರೊಕ್ಕಿಲ್ಲ. ಅಲ್ಲಿ ಗಪ್ಪ ಅಲ್ಲಿ ಗಪ್ಪ ಹೇಳ್ತನ ಮ್ಯಾಲ ಹೇಳ್ತನ ಗಪ್ಪ ಅಂದಿಟ್.
ಎಲ್ಲಿ ರೊಕ್ಕ ಕೊಡು ಸುಮ್ಮ,
ಎಲ್ಲ ನಿನ್ ಹೆಣಕ ಬಡಿದಾಗೇತಿ, ನಿನ್ ಹೆಣಕ ಹೆಂಟಗಾಲ್ ಏರ್ಸುದಾಗೇತಿ.
ನಾನ್ ಹೆಣಕ್ಕೇನ್ ಬಡಿತಿ? ರೊಕ್ಕ ಕೊಡತ್ ಹೇಳ್ತೇನೆ ಅಟ್ಟ ತಾ ರೊಕ್ಕ.
ತುಗ ನೀನು ಹೆಣಕ್ ಬಡ್ಕೋ, ಎಲ್ಲ ಉಚ್ಚಿ ಕುಡಿ, ಉಚ್ಚಿ ಕುಡಿದ್ ಹೆಣಕ್ ಹೆಣಕ್ ಬಡ್ಕೋ.
ಎಟ್ಟ ಇಟ್ಟರಾಗ ಏನ್ ಬರ್ತಾವ ಇನ್ನ ಇವತ್ತ?
ಇಲ್ಲ ಆಟ ಮಾರ್ಯಾವ ಆಟ ಮಾರ್ಯಾವ ಸರಿ ಇಲ್ಲ, ನಾಳೆ ಮಾಲ್ ತರಾಕ್ ಬೇಕು.
ದಾವಲ್ಯ ಅಟ್ಟ ಏನ್ ಮಾಡ್ತಿ? ಸರಿ ಆತ ಸರಿಯಾ
ಅವ್ವ
ಬಾಯಿ ಮಗ ಸರಿಯಾ
ತಾಯಿಲಿ ಐವತ್ತು ಆಟ ತುಗ, ಪೈಲ್ ಪೈಲ್ ಕೊಟ್ಟದು ಈಗ ಐವತ್ತು ಆಟ ತುಗಾನಿ.
ನಡಿ. ಏಯ್ ಸರಿ ಅಂತ ಹೇಳ್ತೇನೆ ಅಟ್ಟ ಬಾಯಿ ಮಾತ್ಲೆ.
ತಾತ್ ಹೇಳಾಕತ್ತೇನಿ, ತಾತ್ ಹೇಳಾಕತ್ತೇನಿ ತಾ.
ಏನ ರೊಕ್ಕ ಬಡಿಸ್ಕೋಬ್ಯಾಡ, ಮಂದ್ಯಾಗ ಬಡ್ದು ಒಬ್ರು ಕಳ್ಕೊಬ್ಯಾಡ, ಹೋಗತ್ ಹೇಳ್ತೇನೆ ನಡೀಲಿ.
ಈಗ ಎಲ್ಲ ನಿಗ್ರ ಕಡ್ಕೊಂಡ್ ನೋಡ
ಏ
ಏ ಏನು ಯಾಕೆ ಜಗಳ ಆಡಕತ್ತೀರಿ? ಏನಾಗೈತಿ ನಿಮ್ಗ?
ನೋಡಪ್ಪ ಅಣ್ಣ, ಆ ಮಾರಿದು ಎಲ್ಲಾ ದಿಂಡ ಬರ್ತಾನ ದಾರು ಕುಡ್ದ.
ಹಾ
ನಿನ್ ಕೈಯಾಗಿನ ದಾರದ ಬಟ್ಲೆ ಹಿಡ್ಕೊಂಡಿರ್ತೈತಿ ಪರಾನಿ, ಹಳೆ ಪರಾನಿ.
ಹಾ
ಯಾರ್ ಬಾಳಕ್ ನೀರ್ ಹನ್ಸ್ಬೇಕತ್ತೀನಿ?
ಏವಾ
ಅವಂಗ್ಯಾಕ್ ಮಾತಾಡ್ತಿ? ಅವ್ ನನ್ನ ದೋಸ್ತದಾನ, ಅವಂಗ್ ಮಾತಾಡ್ತೇನೆ ನನ್ನ ಮುಂದ ಕಿಮ್ಮತ್ ಏನಾಗ್ಬಾರ್ದ ಅವಂದ. ಹಾ
ದೋಸ್ತ ಹಿಡಿ ಕುಡಿನಿ ನಟ್ ಕುಡಿನಿ ಅವ.
ಹಾ
ಇಂತಾರ ಒಂದ್ ನಾಲ್ಕ್ ಮಂದಿ ಇರ್ಬೇಕ್ ನೋಡ, ಚಲೋ ಆಕತಿ.
ಹಾ ಹೌದು ಮತ್
ಆ ಕೊಡದನ್ನ
ಹಾಗ ಏನ ಕೊಡ ಬಿಡ ನೋಡಿಲಿ
ಏವ ಬಾಟ್ಲಿ ಗಿಟ್ಲಿ ಹೊಡೆದ್ರಿ ಮತ್ ಈಗ ಹೇಳ್ತೀನಿ, ಮೊದಲ ತುಟ್ಟಿದಾರು ಐತಿ.
ಬೇಡ
ಹ್ಮ್
ನೋಡಿಲಿ, ಬೇಕಾದ್ರ ಬೇಕಾದ್ರ ನೀ
ಆ ಯಾರಿಗಾರ ಬಾಳಕ್ ನೀರ್ ಹನ್ಸಿನಿ ಕುತ್ಕೋದ ಕಟ್ಟಿ ಮೇಲ ಶಿಸ್ತ ಕುಡ್ಕೋತ ಕೂತಾರ.
ನೀನ್ ಅವ್ರ ಬಾಳೆ ಅವ್ರಿಗೆ ಗೊತ್ತಿರ್ತೈತ. ನಿನ್
ಆ
ನಾವು ಜೀವದ ಗೆಳತಿಯರ ಮೊದಲಿಂದ ಕುಡಿಯವ್ರ, ನಾವು ಕುಡಿಯಾಕ ಆಯ್ತೀವಿ.
ಜೀವದ ಗೆಳತಿಯರ್ಯಾಕ ಇರೋರ್ಯಾಕ ಏನ್ಯಾಕ ಇರೋರ್ಯಾಕ?
ಹಾ ಗೆಳೆಯರು ಗೆಳೆಯರು
ನಿನ್ ಮನ್ಯಾಗ ಮಕ್ಳ ಮರಿ ಹೆಂಡ್ರ ಅದಾರ್ಲ ನಿನಗ?
ಎಲ್ಲ ಅದಾರ.
ಏನ್ ಬಾವದದ್ಯಾ?
ಭಾವ ಯಾಕಿರ್ತಾರ?
ಆ ತಿಳಿಯಂಗಲ್ಲ ದೊಡ್ಡವಾಗಿ
ನಮಗೂ ಹೆಂಡ್ರದಾರು, ಮಕ್ಳು ಅದಾರು, ಎಲ್ಲ ಸಸ್ಯಾರ ಅದಾರ, ಎಲ್ಲ ಅದಾರ.
ಇಲ್ಲ ಮೊದಲ್ ನಡೀಲಿ ನಡಿ ವಾಲ್ತ ನಡೀಲಿ.
ನಿನ್ ಹೆಣ್ ಜಡಗ್ಲಿ ಏನ್ ಮಾಡೋದೆಲ್ಲ ಮಸೂತಿ.
ಏ
ಏವ ಏವ
ಬಟ್ಲಿನ ಹೊಳಿತ್ ನೋಡು, ಬಟ್ಲಿನ.
ಬಾಟ್ಲಿ ಬಾಟ್ಲಿ ತಾರ ಬೇಡ ಬಾಟ್ಲಿ ಇಲ್ಲಿ ಮಗಳ ನಿನ್ನ ಬಿಡತನ ಕರ್ಲ, ಇದನ್ನು ಕುಡಿದು ಬಿಡಂಗಿಲ್ಲೇನ?
ಹಾ ಆ ನಾನು ಬಿಡ್ತಿ, ಹೆಂಡತಿನ ಬಿಡ್ತಿ ಕರೆ ದಾರು ಬಿಡಂಗಿಲ್ಲ.
ಹಾಗ ಬಿಡಂಗಿಲ್ಲ, ಇದ ಬೇಕ ನನಗ.
ಬಾಟ್ಲಿನ ಬೇಕ್ ನಿನಗ. ಬಾ ಮಗಳ, ಇನ್ನು ಮುಂದ್ ಐತಿ ಬಾ ನಿಂದ, ಐತಿ ಬಾರ, ಐತಿ ಬಾ ನೀ.
ಹೋಗ ಹೋಗ, ಎಂತಾಕಿನ ಬಾಳ ಮಂದಿ ನೋಡ್ತಾನ ದಿನ.
ಹಾ.
ನನಗೆ ಹೇಳಾಕ್ತಾಳಕಿ ದೋಸ್ತ.
ಹಾ
ಮತ್ತ ದೇಡ್ನೂರು ರೂಪಾಯಿ ರೊಕ್ಕ ಬಂದಾವ, ನಡಿ ಹೋಗೋಣ ಕುಡಿಯಾಕ.
ಏ ಬಂದವಲ್ಲ ನಡಿ.
ಅವನು ಅವನು ಎಟ್ಟಿ ನಮ್ಮನೆ ಒಪ್ಪ ದಿನ ಹಾಕಿದ.
ಹುಲ್ಲು ಕುಡಿದ ಅದಕ್ಕೇನೆ.